Hey guys, welcome back to my YouTube channel ಅಂತ ಹೇಳ್ತಾ, ನಿನ್ನೆ ನಡೆದಂಥ India versus Australia day two ಅಲ್ಲಿ ವಿರಾಟ್ ಕೊಹ್ಲಿ ಅವರು ಪೆವಿಲಿಯನ್ ಕಡೆ ಹೋಗಬೇಕಾದ್ರೆ, ಅದೇ ರೀತಿಯಾಗಿ ಗ್ರೌಂಡ್ನಲ್ಲಿ ಫೀಲ್ಡಿಂಗ್ ಮಾಡ್ತಿರ್ಬೇಕಾದ್ರೆ ಇವತ್ತು ಬೆಳಗು ಕೂಡ ಸಿಕ್ಕಾಪಟ್ಟೆ ಇನ್ಸಿಡೆಂಟ್ಸ್ಗಳು ಆಸೀಸ್ ಫ್ಯಾನ್ಸ್ ಅದೇ ರೀತಿ ವಿರಾಟ್ ಕೊಹ್ಲಿ ಅವ್ರ ನಡುವೆ ಸಿಕ್ಕಾಪಟ್ಟೆ ಟ್ರಬಲ್ ಆಗುವಂಥ ಟಾಕಿಂಗ್ ಮಾತುಗಳಂತೂ ನಡೆದಿದೆ ಅಂತಲೇ ಹೇಳ್ಬೋದಾಗಿದೆ. ಅದು ಏನೇನೆಲ್ಲ ಆಯಿತು, ಅದು ಯಾವ ಕಾರಣಕ್ಕೆ ವಿರಾಟ್ ಕೊಹ್ಲಿ ಅವರು ಫ್ಯಾನ್ಸ್ಗಳ ಮೇಲೆ ಟ್ರಿಗರ್ ಆಗಿರೋದಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರನ್ನ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೀವಿ, ಚಾನಲ್ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಏನೇನೆಲ್ಲ ಆಯಿತು ನಿನ್ನೆ ಡೇ ಟೂ ಅಲ್ಲಿ ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ಆಸೀಸ್ ಫ್ಯಾನ್ಸ್ಗಳ ನಡುವೆ. ಮೊದಲಿಂದನೂ ಬಂದರೆ ವಿರಾಟ್ ವಿರಾಟ್ ಕೊಹ್ಲಿ ಅವರು ಮೊದಲಿಂದನೂ ಬಿ ಜಿ ಟಿ ಅದೇ ರೀತಿ ಟೆಸ್ಟ್ ಫಾರ್ಮೇಟಲ್ಲಿ ಈಗ ಸದ್ಯದಲ್ಲಂತೂ ಒಂಚೂರು ಅಗ್ರೆಷನ್ ಅಷ್ಟೊಂದು ಇಲ್ಲಾಗಿತ್ತು. ಹೋದ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಇರುವ ಥರ ಇದ್ದಿದ್ರಂತೂ ಫ್ಯಾನ್ಸ್ಗಳು ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಮೀಡಿಯಾಗಳು ಎಲ್ಲ ಒಂಥರ ಟ್ರಿಗರ್ ಆಗೋಗ್ತಿದ್ರು ಅಂತಲೇ ಹೇಳ್ಬೋದು. ಆ ರೀತಿ ಹೈ ಇಂಟೆನ್ಷನಲ್ಲಿ ವಿರಾಟ್ ಕೊಹ್ಲಿ ಅವರು ಇರ್ತಿದ್ರು. ಆದರೆ ಇವಾಗ ಕೆಲವು ವರ್ಷಗಳಿಂದ ಒಂದು ಎರಡರಿಂದ ಮೂರು ವರ್ಷಗಳಿಂದ ವಿರಾಟ್ ಕೊಹ್ಲಿ ಅವರು ಅಷ್ಟೊಂದು ತಮ್ಮ ಅಗ್ರೆಷನಲ್ಲಿ ಸಿಕ್ಕಾಪಟ್ಟೆ ಕಂಟ್ರೋಲೇಬಲ್ ಆಗಿ ಅವರು ತಮ್ಮ ವ್ಯಕ್ತಿತ್ವನ ರೂಪಿಸ್ಕೊಳ್ತಿದ್ರು. ಆದರೆ ನಿನ್ನೆ ನಡೆದಂಥ ಈ ಸೆಕೆಂಡ್ ಟೆಸ್ಟಲ್ಲಿ ಸಿಕ್ಕಾಪಟ್ಟೆ ಹೋದ ಬಾರಿ ಯಾವ ರೀತಿ ವಿರಾಟ್ ಕೊಹ್ಲಿ ಅವರ ಚೈಲ್ಡ್ ಫೋಟೋನ ಮೀಡಿಯಾದಲ್ಲಿ ಒಂದು ಮೀಡಿಯಾದವರು ಯಾವ ರೀತಿ ತೆಗೆದಿದ್ರು, ಅಲ್ಲಿ ವಿರಾಟ್ ಕೊಹ್ಲಿ ಅವರು ಮೀಡಿಯಾದವ್ರ ಜೊತೆಗೆ ಸಿಕ್ಕಾಪಟ್ಟೆ ಗಲಾಟೆಗಳೆಲ್ಲ ಆಗಿತ್ತು. ಅದನ್ನೇ ಫ್ಯಾನ್ಸ್ಗಳು ಇಲ್ಲಿ ನನ್ನ ಪ್ರಕಾರ ಅದನ್ನೇ ತೆಗೆದುಕೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ವಿರಾಟ್ ಕೊಹ್ಲಿ ಅವರು ಒಬ್ಬರೇ ಈ ಟೆಸ್ಟ್ಗಿಂತ ಮೊದಲೇ ಕಿಂಗ್ ಅಂತೆಲ್ಲ ಸಿಕ್ಕಾಪಟ್ಟೆ ಬಿಲ್ಡಪ್ನ ಈ ಆಸೀಸ್ ಫ್ಯಾನ್ಸ್ಗಳೇ ಕೊಟ್ಟಿದ್ರು. ಆದರೆ ಇವಾಗ ವಿರಾಟ್ ಕೊಹ್ಲಿ ಕ್ಲೋನ್ ಅಂತ ಎಲ್ಲ ಸಿಕ್ಕಾಪಟ್ಟೆ ಟ್ರಿಗರ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವ್ರಿಗೆ. ನಿನ್ನೆ ಸ್ಟೇಡಿಯಮಿಂದ ಪೆವಿಲಿಯನ್ ಕಡೆಯಿಂದನೂ ಕೂಡ ಹೋಗ್ತಿರ್ಬೇಕಾದ್ರೆ ಎಡ್ಜ್ ಜೈಸ್ವಾಲ್ ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಆಟ ಆಡ್ತಿದ್ರು. ಒಳ್ಳೆ ಜೈಸ್ವಾಲ್ ಅವರು ರನ್ಔಟ್ ಆದರು. ವಿರಾಟ್ ಕೊಹ್ಲಿ ಅವರು ಅಲ್ಲಿ ಎಡ್ಜ್ ಹಾಕ್ಕೊಂಡು ಕೀಪರ್ ಕ್ಯಾಚ್ ಕೊಟ್ಕೊಂಡು ಪೆವಿಲಿಯನ್ ಕಡೆ ಹೋದ್ರು ಅಂತಲೇ ಹೇಳ್ಬೋದು. ಆವಾಗ ಪೆವಿಲಿಯನ್ ಕಡೆ ಹೋಗಬೇಕಾದ್ರೆ ಜಸ್ಟ್ ಮತ್ತೊಂದು ಹತ್ತು ಮೀಟ್ರ್ ಹತ್ತು ಹತ್ರ ಹೋಗೋದಾದ್ರೆ ವಿರಾಟ್ ಕೊಹ್ಲಿ ಅವರು ಪೆವಿಲಿಯನ್ ಕಡೆ ಹೋಗ್ತಿದ್ರು. ಆದರೆ ಅಲ್ಲಿ ಫ್ಯಾನ್ಸ್ಗಳಿಂದ ಸಿಕ್ಕಾಪಟ್ಟೆ ಕ್ರೌಡ್ ಬೂಮ್ ಅಂತ ಶೌ ಶೌಟೆಡ್ ವಾಯ್ಸ್ನಿಂದ ವಿರಾಟ್ ಕೊಹ್ಲಿ ಅವ್ರಿಗೆ ಸಿಕ್ಕಾಪಟ್ಟೆ ಇರಿಟೇಟ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಅಲ್ಲಿ ಏನೇನೆಲ್ಲ ಕಸ್ಪಿಸಿಗಳೆಲ್ಲ ಆಯಿತು ಸಿಕ್ಕಾಪಟ್ಟೆ ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ. ಅದಕ್ಕಾಗಿ ಅಲ್ಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಸಿಕ್ಕಾಪಟ್ಟೆ ರೂಡಾಗಿ ಫ್ಯಾನ್ಸ್ಗೆ, ಮೊದಲು ಕೂಡ ಫ್ಯಾನ್ಸ್ ಅಂದರೆ ಎಷ್ಟು ಇರಬೇಕು ಅಷ್ಟೇ ವಿರಾಟ್ ಕೊಹ್ಲಿ ಅವ್ರದ್ದು ಅಷ್ಟೇ ಬಿಟ್ಟರೆ ಇಲ್ಲಿ ಫ್ಯಾನ್ಸ್ ಅಷ್ಟೇ ಆಸೀಸ್ ಫ್ಯಾನ್ಸೇ ಬಿಟ್ಟರೆ ಮತ್ತೆ ಯಾರೂ ಅಲ್ಲ. ಸಿಕ್ಕಾಪಟ್ಟೆ ವಿರಾಟ್ ಕೊಹ್ಲಿ ಅವ್ರಿಗೆ ಟ್ರಿಗರ್ ಮಾಡ್ತಿದ್ರು. ಅಲ್ಲಿ ಸಿಕ್ಕಾಪಟ್ಟೆ ವಿರಾಟ್ ಕೊಹ್ಲಿ ಅವರು ಕೋಪಗೊಂಡು ಅವ್ರಿಗೆ ಜಗಳ ಆಡಕ್ಕೆ ಬಂದಿದ್ರು ಯಾರು ಅಂತ ನೋಡಲಿಕ್ಕೆ. ಅಲ್ಲಿ ನಮ್ಮ ಇಂಡಿಯಾದ ಯಾರೋ ಕೋಚ್, ಫಾರ್ಮಲ್ ಕೋಚ್ ಅವರು ಹೊರಗಡೆ ಕಳಿಸಿದ್ರು ಅಂತಲೇ ಹೇಳ್ಬೋದು ವಿರಾಟ್ ಕೊಹ್ಲಿ ಅವರು. ಅದೇ ಸಿಕ್ಕಾಪಟ್ಟೆ ಅಗ್ರೆಷನಲ್ಲಿ ವಿರಾಟ್ ಕೊಹ್ಲಿ ಅವರಂತೂ ಇದ್ದೇ ಇರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಏನಪ್ಪ ಅಂತ ಹೇಳಿದ್ರೆ ಇನ್ಸಿಡೆಂಟ್ಸ್ ಮೊದಲೇ ಆಗೋದು ಕಾನ್ಸ್ಟನ್ಸ್ ಅವ್ರ ಜೊತೆಗೆ ವಿರಾಟ್ ಕೊಹ್ಲಿ ಅವ್ರದ್ದು ಒಂಥರ ಡ್ಯಾಶಿಂಗ್ ಮೂಮೆಂಟ್ ಒಂಥರ, ಅದರಲ್ಲೂ ಕೂಡ ಕ್ರೌಡ್ ಸಿಕ್ಕಾಪಟ್ಟೆ ಮಿಸ್ಬಿಹೇವ್ ಆಗಿ ವರ್ತಿಸ್ತು ಅಂತಲೇ ಹೇಳ್ಬೋದಾಗಿದೆ. ಆದರೆ ಇದೆಲ್ಲ ವಿರಾಟ್ ಕೊಹ್ಲಿ ಅವರು ಬ್ಯಾಟಿಂಗಿಂದ ಪರ್ಫಾರ್ಮೆನ್ಸ್ ಬಂದರೆ ಇದೆಲ್ಲ ತನ್ನಂತಾನಾಗೆ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಈ ಸೆಕೆಂಡ್ ಇನ್ನಿಂಗ್ಸಲ್ಲಿ ಏನಂತ ಗೊತ್ತಾಗುತ್ತೆ ನಮ್ಮ ಇಂಡಿಯಾದು ಬ್ಯಾಟಿಂಗಲ್ಲಿ ವಿರಾಟ್ ಕೊಹ್ಲಿ ಅವರ ಪಾತ್ರ ಯಾವ ರೀತಿ ಆಗಬಹುದು ಅನ್ನೋದು ಈ ಬ್ಯಾಟಿಂಗ್ ಲೈನಪ್ಪಿಂದ ಸೆಕೆಂಡ್ ಇನ್ನಿಂಗ್ಸಲ್ಲಿ ಗೊತ್ತಾಗುತ್ತೆ. ಅದರಿಂದ ಆದರೂ ಬ್ಯಾಟಿಂದ ಆದರೂ ವಿರಾಟ್ ಕೊಹ್ಲಿ ಅವರು ಈ ಆಸೀಸ್ ಫ್ಯಾನ್ಸ್ಗಳಿಗೆ ಉತ್ತರ ಕೊಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ.
ಕೊಡಬೇಕು. ವಿರಾಟ್ ಕೊಹ್ಲಿ ಯಾವುದೇ ರೀತಿಯ ಒಂಥರ ಯಾವುದೇ ಒಂದು ಸಿಚುವೇಶನ್ನ ಮತ್ತು ತಮ್ಗಾಗಿರುವಂಥ ಕಷ್ಟದ ಒಂಥರ ಇಲ್ದಿದ್ದದ್ದೆಲ್ಲ ತಾವು ವಿರಾಟ್ ಕೊಹ್ಲಿ ಅವರು ಇಟ್ಕೊಂಡಲ್ಲ, ಅದೇ ರೀತಿಯಾಗಿ ವಾಪಸ್ ಕೊಡೋದೇ ಯಾವ ರೀತಿ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ಯಾಟ್ ಕಮಿನ್ಸ್ ಅವರು ಹೇಳಿದರು, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಉತ್ತರನೂ ಕೊಟ್ಟರು. ಅದೇ ರೀತಿಯಾಗಿ ಈ ಬಾರಿ ಕೂಡ ಫ್ಯಾನ್ಸ್ಗಳು ಯಾವ ರೀತಿ ಟ್ರಿಗರ್ ಮಾಡಿದ್ದಾರೆ ವಿರಾಟ್ ಕೊಹ್ಲಿ ಅವರ ಬಗ್ಗೆ, ಅದನ್ನು ಕೂಡ ವಿರಾಟ್ ಕೊಹ್ಲಿ ಅವರು ತಮ್ಮ ಬ್ಯಾಟಿಂದವೇ ಉತ್ತರವನ್ನು ಕೊಟ್ಟೇ ಕೊಡ್ತಾರೆ ಅಂತ ನನಗೆ ಹ್ಯೂಜ್ ನಂಬಿಕೆ ಇದೆ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಕೂಡ ಕೊಟ್ಟೇ ಕೊಡ್ತಾರೆ ಆಸೀಸ್ ಮ್ಯಾಚಲ್ಲಿ, ಈ ಟೆಸ್ಟಲ್ಲಾಗಿರ್ಬೋದು ಅಥವಾ ನೆಕ್ಸ್ಟ್ ಟೆಸ್ಟಲ್ಲಾದರೂ ವಿರಾಟ್ ಕೊಹ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಆಸೀಸ್ ಫ್ಯಾನ್ಸ್ಗಳಿಗೆ ಯಾವ ರೀತಿ ಅವ್ರು ಟ್ರಿಗರ್ ಮಾಡಿದ್ರು ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಉತ್ತರವನ್ನು ಕೊಡ್ತಾ ಇದ್ದಾರೆ. ಜಸ್ಟ್ ಅಷ್ಟು ಚಿಂಗಮ್ನ ಹೊರಗಡೆ ಹಾಕೋದು, ಆ ರೀತಿ ಎಲ್ಲರ ಫ್ಯಾನ್ಸ್ಗಳಿಗೆ ಸೈಲೆಂಟ್ ಮೋಡ್ ಮಾಡೋದು ಎಲ್ಲ ಸಿಕ್ಕಾಪಟ್ಟೆ ಟ್ರಿಗರ್ ಮಾಡ್ತಿದ್ದಾರೆ ವಿರಾಟ್ ಕೊಹ್ಲಿ ಅವರು. ನೋಡೋಣ ಈ ಸೆಕೆಂಡ್ ಇನ್ನಿಂಗ್ಸಲ್ಲಿ ಗೊತ್ತಾಗುತ್ತೆ ವಿರಾಟ್ ಕೊಹ್ಲಿ ಯಾವ ರೀತಿ ಮಾಡ್ತಾರೆ ಆಸೀಸ್ ಫ್ಯಾನ್ಸ್ಗಳಿಗೆ ಅನ್ನೋದನ್ನು. ಇದಿಷ್ಟು ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ಆಸೀಸ್ ಫ್ಯಾನ್ಸ್ಗಳ ನಡುವೆ ನಡೆದಂಥ ಸಣ್ಣ ಪುಟ್ಟ ಜಗಳದ ಚಿಕ್ಕ ವಿಡಿಯೋ ಆಗಿದೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ I P L ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.